ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೀವು ನಿಮಗೆ ನಮ್ಮ ವಿಡಿಯೋಗಳು ಇಷ್ಟವಾದದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಯಾಕಂದರೆ ನೀವು ಮಾಡುವಂತಹ ಒಂದು ಲೈಕ್ ನಮಗೆ ಬಹಳಷ್ಟು ಪ್ರೋತ್ಸಾಹವನ್ನು, ಮತ್ತಷ್ಟು ವಿಷಯಗಳನ್ನು ನಿಮಗೆ ತಿಳಿಸುವುದಕ್ಕೆ ಬೇಕಾಗಿರುವಂತಹ ಶಕ್ತಿಯನ್ನು ನೀಡುತ್ತೆ. ದಯವಿಟ್ಟು ಲೈಕ್ ಮಾಡುವುದನ್ನು ಮರೆತ ಮರೆಯಬೇಡಿ. ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ಮೀನರಾಶಿ ಜಾತಕರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮೇ ಮಾಸದ ತಿಂಗಳ ಭವಿಷ್ಯವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಮೀನರಾಶಿ ಜಾತಕರಿಗೆ ಮೇ ಮಾಸದಲ್ಲಿ ಈ ಮುಖ್ಯವಾದಂತಹ ಗ್ರಹಗಳು, ಕೆಲವೊಂದು ಗ್ರಹಗಳು ಅನುಕೂಲ ಫಲಗಳು, ಮತ್ತಷ್ಟು ಗ್ರಹಗಳು ಪ್ರತಿಕೂಲ ಫಲಗಳನ್ನು ನೀಡುತ್ತಾ ಮೀನರಾಶಿಯವರಿಗೆ ಸಾಕಷ್ಟು ಶುಭ ವಿಷಯಗಳೇ ನಡೆಯುವಂತಹ ಸಾಧ್ಯತೆ ಮೀನರಾಶಿಯವರಿಗೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ಮೇ ಮಾಸದ ಆರಂಭದಲ್ಲಿ ರವಿ ಕುಟುಂಬ ಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ಉಚ್ಚ ಸ್ಥಾ ಉಚ್ಚ ಸ್ಥಿತಿಯಲ್ಲಿ ಅವರು ಸಂಚಾರವನ್ನು ಮಾಡುತ್ತಾ ನಿಮ್ಮ ಕುಟುಂಬದಲ್ಲಿ ಕೆಲ ಅಂದರೆ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಮುಖ್ಯವಾದಂತಹ ಒಬ್ಬ ವ್ಯಕ್ತಿಗೆ ಉನ್ನತವಾದಂತಹ ಹುದ್ದೆ ಅಥವಾ ಉದ್ಯೋಗ ಅವಕಾಶಗಳನ್ನು ಕೊಡೆಯುವಂತಹ ಕೊಡುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಈ ಮಾಸದಲ್ಲಿ ಅವದು ಅವರಿಗೆ ಉದ್ಯೋಗ ಅಥವಾ ಹುದ್ದೆಗೆ ಸಂಬಂಧಪಟ್ಟಿರುವಂತಹ ಸಿಹಿ ಸುದ್ದಿ ನಿಮ್ಮ ಕುಟುಂಬದಲ್ಲಿ ಸಾಕಷ್ಟು ಸಂತೋಷಕ್ಕೆ ಚರ್ಚೆಗೆ ಸಾ ಆಗುತ್ತೆ. ಅಂದರೆ ಯಾಕಂದರೆ ಈ ಹಣಕಾಸಿನ ಪರವಾಗಿ, ಯಾಕಂದ್ರೆ ಈ ಫಿನಾನ್ಷಿಯಲ್ ಪರವಾಗಿ ಸ್ವಲ್ಪ ಸಪೋರ್ಟ್ ಅನ್ನೋದು ಸಿಗ್ತಾ ಇದೆ, ಉದ್ಯೋಗ ಸಿಗುತ್ತೆ ಅನ್ನುವಂತಹ ಒಂದು ಒಳ್ಳೆಯ ವಿಷಯ ನಿಮ್ಮ ಕುಟುಂಬದಲ್ಲಿ ಒಂದು ಸಂತಸವನ್ನು ಮೂಡಿಸುತ್ತೆ. ಅದೇ ವಿಧವಾಗಿ ರವಿ ಉಚ್ಚ ಸ್ಥಿತಿಯಲ್ಲಿರುವಂತಹ ಕಾರಣದಿಂದ ಮೀನರಾಶಿಯವರಿಗೆ ಉನ್ನತ ವಿದ್ಯಾ ಅವಕಾಶಗಳನ್ನು ಪಡೆಯುವುದಕ್ಕೆ ಅನುಕೂಲತೆ ಇರುತ್ತೆ. ಏನಾದರೂ ನೀವು ಉನ್ನತ ವಿದ್ಯಾ ಅವಕಾಶಗಳು ಪಡೆಯಬೇಕು, ಉನ್ನತ ವಿದ್ಯಾಸಂಸ್ಥೆಗಳಲ್ಲಿ ಒಳ್ಳೆಯ ಸೀಟಿನೊಂದಿಗೆ ನೀವು ಉನ್ನತ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಬರೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಈ ಪ್ರವೇಶಾತ್ಮಕ ಪರೀಕ್ಷೆಗಳಲ್ಲಿ ನೀವು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಫಲಗಳನ್ನು ನೀಡುತ್ತಾರೆ. ಯಾಕಂದರೆ ಜನ್ಮದಲ್ಲಿರುವಂತಹ ಶ್ರೀ ಶನಿ ಪರಮಾತ್ಮರು ನಿಮಗೆ ಕಷ್ಟಕ್ಕೆ ತಕ್ಕ ಫಲ, ನಿಮ್ಮ ಹಾರ್ಡ್ ವರ್ಕ್ ಎಷ್ಟು ಮಾಡ್ತೀರೋ ಅಷ್ಟಕ್ಕೆ ಫಲವನ್ನು ಕೊಡು ಖಂಡಿತವಾಗಿಯೂ ನಿಮಗೆ ನೀಡ್ತಾರೆ ಅಂತ ಹೇಳ್ತಾ ಇದ್ದೇವೆ.
ಈ ವಿಷಯಗಳಲ್ಲಿ ಅಂದರೆ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಒಬ್ಬರಿಗೆ ಒಳ್ಳೆಯ ಉದ್ಯೋಗ ಅವಕಾಶಗಳು, ಹುದ್ದೆಗಳು ಬರುವುದು, ಉನ್ನತ ವಿದ್ಯಾಸಂಸ್ಥೆಗಳಲ್ಲಿ ಉತ್ತಮ ಅಂಕಗಳೊಂದಿಗೆ ಮೆರಿಟ್ ಲಿಸ್ಟಲ್ಲಿ ಸೀಟ್ ಪಡೆಯೋದು, ಈ ವಿಷಯಗಳು ನಡೆಯುವುದರಿಂದ ನಿಮ್ಮ ಕುಟುಂಬ ಪ್ರತಿಷ್ಠೆ ಗೌರವ ಅನ್ನೋದು ನಿಮ್ಮ ಅಂದರೆ ಬಂಧು ಬಳಗದಲ್ಲಾಗಿರಬಹುದು, ನಿಮ್ಮ ಸುತ್ತಮುತ್ತಲಿರುವಂತಹ ಸಮಾಜದಲ್ಲಾಗಿರ್ಬೋದು, ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಡುವಂತಹ ಸಾಧ್ಯತೆ ಈ ವಿಷಯಗಳ ಮುಖಾಂತರ ನಡೆಯುತ್ತೆ. ಮುಖ್ಯವಾಗಿ ರಾಶ್ಯಾಧಿಪತಿ ಗುರು ಮಹಾಶಯ ಮೇ ಹದಿನೈದರ ನಂತರ ಮೀನರಾಶಿಗೆ ಅಧಿಪತಿಯಾಗಂತ ಆಗಿರುವಂತಹ ಗುರು ಮಹಾಶಯ ಮೇ ಹದಿನೈದರ ನಂತರ ವೃಷಭದಿಂದ ಕಟಕಕ್ಕೆ ತನ್ನ ಸಂಚಾರವನ್ನು ಬದಲಾಯಿಸಿದ ಮೀನರಾಶಿಯವರಿಗೆ ಚತುರ್ಥ ಭಾವದಲ್ಲಿ ನಾಲ್ಕನೇ ಮನೆಯಲ್ಲಿ ಇರುತ್ತಾ ಮುಖ್ಯವಾಗಿ ಈ ಮೀನರಾಶಿಯವರಿಗೆ ಈ ಮಾಸದಲ್ಲಿ ಸ್ಥಾನಚಲನ ಉಂಟಾಗುವುದು. ಅಂದರೆ ವರ್ಗಾವಣೆ ಆಗಿರ್ಬೋದು, ಈ ಪದೋನ್ನತಿ ಮುಖಾಂತರ ಸಿಗುವಂತಹ ವರ್ಗಾವಣೆ ಆಗಿರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ ದೂರದ ಪ್ರಾಂತದಲ್ಲಿ ಸಿಗುವಂತಹ ವಿದ್ಯಾಭ್ಯಾಸದ ಅವಕಾಶಗಳ ಮುಖಾಂತರ ಆಗಿರಬಹುದು, ಅಥವಾ ಈ ದೂರ ಪ್ರಾಂತಗಳಲ್ಲಿ ನಿಮಗೆ ಏನಾದರೂ ದೂರ ಪ್ರಾಂತದಲ್ಲಿರುವಂತಹ ನಗರಗಳಲ್ಲಿ ಉದ್ಯೋಗ ಬರಬಹುದು. ಈ ರೀತಿ ವಿಷಯಗಳಿಂದ ಸ್ಥಾನವನ್ನು ಅಂದರೆ ಕುಟುಂಬ ಸ್ಥಾನದಿಂದ ನಿಮ್ಮ ಇರುವಂತಹ ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ವಿದ್ಯಾ ಉಪಾಧಿ ಉದ್ಯೋಗ ಅವಕಾಶಗಳಿಗೋಸ್ಕರ ತೆರಳಿ ಹೋಗುವಂಥ ತೆರಳಿ ಹೋಗುವಂತಹ ಅವಕಾಶಗಳು ಗೋಚಾರವಾಗ್ತಾ ಇದೆ ಈ ಮಾಸದಲ್ಲಿ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮೀನರಾಶಿಯವರಿಗೆ ಒಂದು ಸ್ವಂತವಾಗಿ ಒಂದು ಗೃಹ ನಿರ್ಮಾಣ ಮಾಡೋದಕ್ಕಾಗಲಿ, ಅಥವಾ ಈ ನಿಮ್ಮದೇ ಆದಂತಹ ಅಂದರೆ ದೂರ ಪ್ರಾಂತದಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಸ್ವಂತ ಪ್ರಾಂತಕ್ಕೆ ಅಂದರೆ ತಾವಿರುವಂತಹ ಪ್ರಾಂತಕ್ಕೆ ಮತ್ತೆ ಆಗಮನ ಆಗುವಂತಹ ಈ ವಿಷಯಗಳು ಮೀನರಾಶಿಯವರಿಗೆ ನಡೆಯುವಂತಹ ಸಾಧ್ಯತೆಯಾಗಿರುತ್ತೆ. ಮುಖ್ಯವಾಗಿ ನೀವು ಮಾಡುವಂತಹ ವಿದ್ಯೆಯಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ನೀವು ಮಾಡುವಂತಹ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ನಿಮಗೆ ಏಕಾಗ್ರತೆ ಎನ್ನಬಹುದು, ಅಥವಾ ನೀವು ಮಾಡುವಂತಹ ಹಾರ್ಡ್ ವರ್ಕನ್ನು ಎನ್ನಬಹುದು. ಈ ವಿಷಯಗಳು ನಿಮಗೆ ಉತ್ತಮ ರೀತಿಯಲ್ಲಿ ವಿದ್ಯೆಯಲ್ಲಿ ಅಭಿವೃದ್ಧಿ, ಉನ್ನತ ವಿದ್ಯೆಗೋಸ್ಕರ ಮಾಡುವಂತಹ ಪ್ರಯತ್ನಗಳು ಸಫಲವಾಗುವುದು. ಅದೇ ರೀತಿ ವಾಹನ ಲಾಭ ಉಂಟಾಗಬಹುದು. ಏನಾದರೂ ಒಂದು ಗಾಡಿ ತಗೋಬೇಕು, ತುಂಬ ದಿನಗಳಿಂದ ಆಸೆ ಪಟ್ಟಿರ್ತೀರ, ಒಂದು ಗಾಡಿ ತಗೋಬೇಕು, ಒಂದು ವೆಹಿಕಲ್ ತಗೋಬೇಕು ಅನ್ನುವಂತಹ ನಿಮ್ಮ ಆಸೆಯು ಈಡೇರುತ್ತೆ. ಈ ರೀತಿ ಶುಭ ವಿಷಯಗಳೆಲ್ಲ ನಡಿ ನಡೀತಾ ಇರುತ್ತೆ ನಿಮ್ಮ ಮನೆಯಲ್ಲಿ. ಮತ್ತು ನಿಮ್ಮ ಕುಟುಂಬದ ವಾತಾವರಣ ಒಂದು ಆಹ್ಲಾದಕರವಾದ ಪ್ರಶಾಂತವಾಗಿರುವಂತಹ ಮತ್ತು ಕುಟುಂಬ ಸದಸ್ಯರ ನಡುವೆ ಒಂದು ಒಳ್ಳೆಯ ಹೊಂದಾಣಿಕೆ ಹೊಂದಿ ಈ ಮಾಸದಲ್ಲಿ ನೀವು ಒಬ್ಬರಿಗೊಬ್ಬರು ಅನ್ನುವ ರೀತಿಯಲ್ಲಿ ಸಹಕಾರವನ್ನು ಕೊಡುತ್ತಾ ನೀಡುತ್ತಾ ಸಂತೋಷವಾಗಿ ಕಳೀತೀರ. ಅದೇ ರೀತಿ ಗುರು ಗುರುಗ್ರಹವು ರಾಶಿಯ ಚತುರ್ಥ ಸ್ಥಾನದಲ್ಲಿ ಇರುತ್ತಾ ದಶಮ ಸ್ಥಾನವನ್ನು ನೋಡುವಂತಹ ಮುಖಾಂತರ ಏನಾಗುತ್ತೆ, ಈ ಕಷ್ಟತರವಾಗಿರುವಂತಹ ಹಿಂದಿನ ದಿನಗಳಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ಮೇಲೆ, ಒಂದು ವಿಷಯದ ಮೇಲೆ, ಒಂದು ವಿದ್ಯೆಯ ಮೇಲೆ ಕಲಿಬೇಕು ಅಂತ ಹೇಳಿಬಿಟ್ಟು ಪ್ರಯತ್ನ ಮಾಡಿರ್ತೀರ. ಬಟ್ ಆಗಿರುವಂತಹ ಸಿಚುವೇಶನ್ಸ್ ಆಗಿರ್ಬೋದು, ಇಂಟ್ರೆಸ್ಟ್ ಲೆವೆಲ್ಸ್ ಆಗಿರ್ಬೋದು, ನಿಮ್ಮನ್ನು ಕಂಟಿನ್ಯೂ ಮಾಡೋಕ್ಕೆ ಮುಂದೆ ಬಿಟ್ಟಿರೋಲ್ಲ. ಬಟ್ ಈ ಸಂದರ್ಭದಲ್ಲಿ ಕಷ್ಟತರವಾದ ಅಸಾಧ್ಯವಾದಂತಹ ವಿಷಯ ಜ್ಞಾನ ಅಥವಾ ಅಸಾಧ್ಯವಾದಂತಹ ಕೆಲಸಗಳನ್ನು ಸುಸಾಧ್ಯ ಮಾಡಿಕೊಳ್ಳಲು, ಈ ವಿದ್ಯೆಗಳಲ್ಲಿ ಅಭಿವೃದ್ಧಿಯನ್ನು ಗಳಿಸಲು ನಿಮಗೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಶಾಸ್ತ್ರ, ಜ್ಯೋತಿಷ್ಯ, ವಾಸ್ತು ಇತ್ಯಾದಿ ಏನಾದರೂ ಕಲಿಯಬೇಕು, ಈ ರೀತಿ ವಿಷಯಗಳನ್ನು ನಾವು ತಿಳ್ಕೊಳ್ಳಬೇಕು ಅನ್ನುವಂತಹ ವಿಷಯಗಳಲ್ಲಿ ಆಸಕ್ತಿ ಮತ್ತು ಅಂತಹ ಶಾಸ್ತ್ರಗಳಲ್ಲಿ ಪ್ರವೇಶ ಮಾಡುವುದಕ್ಕೆ ಮೀನರಾಶಿಯವರಿಗೆ ಈ ಮಾಸ ಅನುಕೂಲವಾಗಿರುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿರುವಂತಹ ಮಂಗಳರು ಮಂಗಳನು ಕುಜಸ್ಥ ಕುಜಗ್ರಹವು ನಿಮಗೆ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು, ಇಲ್ಲಿ ಕುಜಗ್ರಹವು ಕೂಡ ಸಪೋರ್ಟ್ ಮಾಡ್ತಾ ಇದೆ. ಈ ರಹಸ್ಯವಾಗಿರುವಂತಹ ವಿಷಯಗಳು ತಿಳಿದುಕೊಳ್ಳಲು, ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು, ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು, ಸಾಮರ್ಥ್ಯವನ್ನು ಈ ವೃತ್ತಿ ಪ್ರದೇಶಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಈ ಈ ಸಹೋದ್ಯೋಗಿಗಳಿಗೆ, ನಿಮ್ಮ ಮೇಲಧಿಕಾರಿಗಳಿಗೆ ನಿಮ್ಮಲ್ಲಿರುವಂತಹ ಅಡಗಿರುವಂತಹ ಒಂದು ಒಳ್ಳೆಯ ಪ್ರತಿಭೆಯನ್ನು ಪ್ರೂವ್ ಮಾಡಿಕೊಳ್ಳಲು ಅದ್ಭುತವಾದಂತಹ ಅವಕಾಶಗಳು ಸಿಗುತ್ತೆ. ಅದಕ್ಕೆ ಬೇಕಾಗಿರುವಂತಹ ಒಂದು ಗುರುತುವಿಕೆ, ಪ್ರಶಂಸೆ ಅನ್ನುವುದು ಕೂಡ ಈ ಮಾಸದಲ್ಲಿ ನೀವು ಪಡೆಯಬಹುದು. ಮುಖ್ಯವಾಗಿ ಏನಾಗ್ತಾ ಇದೆ ಇಲ್ಲಿ ಅಂದರೆ, ಈ ಜನ್ಮದಲ್ಲಿರುವಂತಹ ಶನಿ ಮತ್ತು ಶುಕ್ರಗ್ರಹ ಈ ಎರಡೂ ಕ್ರ ಗ್ರಹಗಳ ಮುಖಾಂತರ ಏನಾಗ್ತಾ ಇದೆ, ಜನ್ಮದಲ್ಲಿ ಶುಕ್ರ ಶನಿ ಗ್ರಹಗಳು ಇರುವಂತಹ ಕಾರಣದಿಂದ ಮುಖ್ಯವಾಗಿ ಈ ಮಾಸದಲ್ಲಿ ಕೆಲವೊಂದು ಖರ್ಚುಗಳು ಜಾಸ್ತಿ ಆಗುತ್ತೆ. ಮಾಡುವಂತಹ ಅದು ವಿದ್ ನಿಮ್ಮ ಮಕ್ಕಳ ಸಂತಾನಕ್ಕೋಸ್ಕರ ಮಾಡುವಂತಹ ಖರ್ಚುಗಳಾಗಿರ್ಬೋದು, ಕುಟುಂಬ ಜೀವನ ನಿರ್ವಹಣೆಗೋಸ್ಕರ ಮಾಡುವಂತಹ ಖರ್ಚುಗಳಾಗಿರಬಹುದು, ಅಥವಾ ಈ ಅವಶ್ಯಕವಾಗಿ ಆರೋಗ್ಯಕ್ಕೋಸ್ಕರ ಮಾಡುವಂತಹ ಖರ್ಚುಗಳಾಗಿರ್ಬೋದು. ಈ ರೀತಿ ವಿಷಯಗಳಲ್ಲಿ ನಿಮಗೆ ಸಾಕಷ್ಟು ಖರ್ಚುಗಳು ಬರುವಂತಹ, ಹೆಚ್ಚಾಗುವಂತಹ ಗೋಚಾರ ಈ ಮಾಸದಲ್ಲಿ ಆಗ್ತಾ ಇದೆ. ಮುಖ್ಯವಾಗಿ ಸಹಜ ಸಿದ್ಧವಾಗಿ ಮೀನರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಎಷ್ಟೇ ವಿಷಯ ಪರಿಜ್ಞಾನವಿದ್ದರೂ ಜ್ಞಾನವಿದ್ದರೂ ಕೆಲವೊಮ್ಮೆ ನಾಲ್ಕು ಜನ ಮುಂದೆ ಮಾತಾಡೋದಕ್ಕಾಗಿರಲಿ ಅಥವಾ ಧೈರ್ಯವಾಗಿ ಈ ವಿಷಯಗಳನ್ನು ತಿಳಿಸೋ ಪ್ರೆಸೆಂಟೇಷನ್ ಕೊಡೋದ್ರಲ್ಲಿ ಸ್ವಲ್ಪ ಮುಜುಗರ ಇರುತ್ತೆ, ಸ್ವಲ್ಪ ಹಿಂಜರಿತಾ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಏನಾದರೂ ನೀವು ಸ್ವಲ್ಪ ಧೈರ್ಯ ಮಾಡಿ ನಿಮ್ಮಲ್ಲಿರುವಂತಹ ಭಾವನೆಗಳನ್ನಾಗಿರ್ಬೋದು, ನಿಮ್ಮಲ್ಲಿರುವಂತಹ ಸಲಹೆಗಳನ್ನಾಗಿರ್ಬೋದು, ಈ ಸಂಸ್ಥೆಯ ಅಭಿವೃದ್ಧಿಗೆ ಬೇಕಾಗಿರುವಂತಹ ವಿಷಯಗಳನ್ನೇನಾದರೂ ನೀವು ಹಂಚಿಕೊಂಡರೆ ನಿಮಗೆ ಅತ್ಯುತ್ತಮವಾದಂತಹ ಗುರುತುವಿಕೆ, ಅದರ ಜೊತೆಗೆ ಒಳ್ಳೆಯ ಜವಾಬ್ದಾರಿಗಳನ್ನು ವಹಿಸುವಂತಹ ಒಂದು ಉತ್ತಮ ಹುದ್ದೆಯನ್ನು ಪಡೆಯುವಂತಹ ಅವಶ ಈ ಸಂದರ್ಭಗಳು ಈ ಮಾಸದಲ್ಲಿ ಪಡೆಯಬಹುದು. ಮುಖ್ಯವಾಗಿ ಈ ರಾಶಿಯಲ್ಲಿರುವಂತಹ ಸ್ತ್ರೀಯರಿಗೆ ಹಣಕಾಸಿನ ಪರದಲ್ಲಿ, ಹಣಕಾಸಿನ ವಿಷಯಗಳಲ್ಲಿ, ಫಿನಾನ್ಸ್ ರಿಲೇಟೆಡ್ ವಿಷಯಗಳಲ್ಲಿ ಅಥವಾ ಸ್ವಂತವಾಗಿ ಏನಾದರೂ ಉದ್ಯೋಗವನ್ನು ಮಾಡೋಣ, ವ್ಯವಹಾರ ಮಾಡೋಣ, ವ್ಯಾಪಾರ ಮಾಡೋಣ, ಆರಂಭ ಮಾಡೋಣ ಪ್ರಯತ್ನವನ್ನು ಅಂತಹ ಪ್ರಯತ್ನ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ ಅದ್ಭುತವಾದಂತಹ ಅವಕಾಶಗಳು ಹುಡುಕುತ್ತಾ ಬರುತ್ತೆ. ನಿಮ್ಮಲ್ಲಿರುವಂತಹ ಒಂದು ವ್ಯವಹಾರ ದಕ್ಷತೆ ಆಗಿರಬಹುದು, ಮಾತನಾಡುವಂತಹ ರೀತಿಯಾಗಿರಬಹುದು, ಆಕರ್ಷಣೆಯಾಗಿರಬಹುದು. ನಿಮಗೆ ಇಂತಹ ವಿಷಯಗಳಲ್ಲಿ ಒಂದು ಉನ್ನತ ಉದ್ಯೋಗದಲ್ಲಾದರೆ ಒಂದು ಉನ್ನತ ಹುದ್ದೆ, ವ್ಯವಹಾರಗಳಲ್ಲಿ ಉತ್ತಮ ಜವಾಬ್ದಾರಿಗಳನ್ನು ಪಡೆಯೋದಕ್ಕೆ ಮೀನರಾಶಿಯ ಸ್ತ್ರೀಯರಿಗೆ ಈ ಮಾಸದಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಆದರೆ ಈ ವಿಷಯದಲ್ಲಿ ಕೆಲವು ವಿಷಯಗಳಲ್ಲಿ ನೀವು ಅನಾವಶ್ಯಕ ಖರ್ಚುಗಳಂತ ಹೇಳಿದ್ದೀನಲ್ವ, ಅಂದರೆ ನಿಮ್ಮ ಸ್ಥಾಯಿಗೆ ಮೀರಿ ಮಾಡುವಂತಹ ನಿಮ್ಮ ಒಂದು ಪ್ರೆಸ್ಟೇಜ್ ಇಶ್ಯೂ ಅಂತ ಬಂದಾಗ, ಇಗೋ ಇಶ್ಯೂ ಅಂತ ಬಂದಾಗ ಕೆಲವೊಂದು ಖರ್ಚುಗಳು ನಿಮ್ಮತನವನ್ನು ತೋರಿಸುವುದಕ್ಕೆ ಒಂದು ಬರ್ತ್ಡೇ ಪಾರ್ಟಿ ಆಗಿರಲಿ, ಒಂದು ಅದ್ಧೂರಿಯಾಗಿ ಆಡಂಬರವಾಗಿ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಿಗೆ ಮನೆಗೆ ಬೇಕಾಗಿರುವಂತಹ ಸಾಮಗ್ರಿ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಅಥವಾ ಮನೆಗೆ ಬೇಕಾಗಿರುವಂತಹ ನವೀಕರಣಕ್ಕೆ ಮಾಡಲು ಬೇಕಾಗಿರುವಂತಹ ಸಾಮಗ್ರಿ ಆಗಿರ್ಬೋದು, ಅವಶ್ಯಕತೆಗೆ ಮೀರಿ ಖರ್ಚು ಮಾಡುವಂತಹ ಸಂದರ್ಭಗಳು. ಅಂದರೆ ನೋಡೋದಕ್ಕೆ ಇವ್ರಿಗೇನಪ್ಪ ಸಿಕ್ಕಾಪಟ್ಟೆ ದುಡ್ಡಿದೆ, ಏನು ಎಷ್ಟು ಖರ್ಚು ಮಾಡ್ತಾಯಿದ್ದಾರೆ, ಎಷ್ಟು ಮಾಡಿದ್ರು, ಎಷ್ಟು ಗ್ರ್ಯಾಂಡಾಗಿ ಪಾರ್ಟಿ ಮಾಡಿದ್ರು, ಮನೆಗೆಲ್ಲ ಎಷ್ಟು ವಿಷಯಗಳು ತಗೊಂಡಿದ್ದಾರೆ, ತುಂಬ ಆಗಿದೆ, ಆ ರೀತಿ ಅಂದ್ಕೊಳ್ತಾ ಇರ್ತಾರೆ. ಆದರೆ ನೀವು ಇದೆಲ್ಲವೂ ಸಾಲವನ್ನು ಮಾಡಿ ಅಥವಾ ತುಂಬ ಕಷ್ಟಪಟ್ಟು ಇವೆಲ್ಲ ಖರ್ಚುಗಳು ಮಾಡ್ತಾ ಇದ್ದೀರಾ, ಸಾಲಗಳು ಮಾಡಿ ಮಾಡ್ತಾ ಇದ್ದೀರಾ ಅನ್ನುವಂಥ ವಿಷಯ ತುಂಬ ಜನಕ್ಕೆ ಗೊತ್ತಿರಲ್ಲ. ಈ ವಿಷಯದಲ್ಲಿ ಅನಾವಶ್ಯಕ ಖರ್ಚುಗಳಿಗೆ ಹೋಗದೆ ಹೂಡಿಕೆಗಳು ಮತ್ತು ಉಳಿತಾಯಕ್ಕೆ ಏನಾದರೂ ನೀವು ಗಮನದಲ್ಲಿ ಇಟ್ಟುಕೊಂಡಿರಿ ಮುಂದಿನ ದಿನಗಳಲ್ಲಿ ಈ ಸಾಲದ ಸಮಸ್ಯೆಗಳಾಗಿರಬಹುದು ಅಥವಾ ಹಣಕಾಸಿನ ಸಮಸ್ಯೆಗಳಾಗಿರಬಹುದು ನೀವು ಎದುರಿಸಬಹುದು. ಮುಖ್ಯವಾಗಿ ಈ ಜನ್ಮದಲ್ಲಿರುವಂತಹ ಶನಿ ಮಹಾ ಪರಮಾತ್ಮ ಮೀನರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ವಿಳಂಬತೆಯನ್ನು, ಆಲಸ್ಯವನ್ನು, ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾನೆ. ಯಾವುದಾದ್ರೂ ಒಂದು ಕಾರ್ಯ, ಕೆಲಸ, ಪ್ರಯತ್ನ ಮಾಡುವಂತಹ ವಿಷಯಗಳಲ್ಲಿ ಅನಾವಶ್ಯಕವಾಗಿ ಪೋಸ್ಟ್ಪೋನ್ ಆಡುವುದು ಆಗುವುದು, ಅನಾವಶ್ಯಕವಾಗಿ ಈ ತಿರುಸ್ಕೊಳ್ಳೋದು, ಮತ್ತೆ ಬನ್ನಿ, ನಾಳೆ ಬನ್ನಿ, ನೆಕ್ಸ್ಟ್ ವೀಕ್ ಬನ್ನಿ ಅನ್ನೋ ಈ ರೀತಿ ಅನಾವಶ್ಯಕವಾಗಿ ಒಂದೇ ಕೆಲಸದ ಮೇಲೆ ನೀವು ಸುತ್ತಾಡುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ಚಂಚಲೆ ಆಗುವಂತಹ ಕೆಲವೊಂದು ವ್ಯಸನಗಳಿಗೆ, ಬಲಹೀನತೆಗಳಿಗೆ ನೀವು ಈ ದಾಸೋಹ ಆಗಿರುವಂತಹ ಸನ್ನಿವೇಶಗಳು ಬರಬಹುದು. ಮುಖ್ಯವಾಗಿ ಈ I P L ಆಗಿರ್ಬೋದು, ಬೆಟ್ಟಿಂಗ್ ಆಗಿರ್ಬೋದು, ಕ್ರಿಕೆಟು, ಮತ್ತೊಂದು ಮಗದೊಂದು ಅಂತ ಹೇಳಿಬಿಟ್ಟು ನೀವು ಅನಾವಶ್ಯಕ ವಿಷಯಗಳನ್ನೆಲ್ಲ ಫೋಕಸ್ ಮಾಡಿಬಿಟ್ಟು ಅದರಲ್ಲಿ ನೀವು ಕಾನ್ಸಂಟ್ರೇಷನ್ ಮಾಡುತ್ತಾ ವಿದ್ಯಾಭ್ಯಾಸವನ್ನು ನೀವು ಈ ಅಲಕ್ಷ್ಯಕ್ಕೆ ಮತ್ತು ನೆಗ್ಲೆಕ್ಟ್ ಮಾಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಹುಷಾರಾಗಿರಬೇಕು. ಇದರಿಂದ ನಿಮ್ಮ ವಿದ್ಯಾಭ್ಯಾಸವೇ ಅಲ್ಲ, ಹಣಕಾಸಿನ ನಷ್ಟ ಮತ್ತು ಸಾಲ ಮಾಡುವಂತಹ ಪರಿಸ್ಥಿತಿ ಮತ್ತು ನಿಮ್ಮ ಪೋಷಕರಿಗೆ ಒಂದು ಸಮಾಜದಲ್ಲಿ ಕೀಳು ಮಟ್ಟದಲ್ಲಿ ಹೆಸರು ಕೊಡುವಂತಹ ಕಾರಣ ನೀವು ಆಗ್ತೀರಾ. ಆದ್ದರಿಂದ ಪೋಷಕರಿಗೂ ಗಮನಿ ನೀವು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಳ್ಳಿ, ನಿಮ್ಮ ಸಂತಾನವು ಯಾವ ವಿಷಯಗಳ ಮೇಲೆ ಶ್ರದ್ಧೆ ಇಡ್ತಾ ಇದ್ದಾರೆ, ಅವರು ಮಾಡ್ತಾ ಇರುವಂತಹ ದಿನಚರಿಗಳೇನು, ಹವ್ಯಾಸಗಳೇನು ಅನ್ನುವಂತಹ ವಿಷಯಗಳಲ್ಲಿ ಗಮನದಲ್ಲಿಟ್ಟುಕೊಂಡು ಅವರನ್ನು ವಿದ್ಯಾಭ್ಯಾಸದ ಕಡೆಗೆ, ಒಳ್ಳೆಯ ಮತ್ತು ಅಭ್ಯಾಸಗಳ ಮತ್ತು ಚಟುವಟಿಕೆಗಳ ಕಡೆಗೆ ಅವರ ಅಭ್ಯಾಸವನ್ನು ನೀವು ಮರಳಿಸುವಂತಹ ಪ್ರಯತ್ನವನ್ನು ಮಾಡಲೇಬೇಕಾಗಿರುವಂತಹ ಮಾಸವು ಆಗಿರುತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳು, ಯುವತಿ ಯುವಕರು ಬೇರೆಯವರ ವಿಷಯಗಳಲ್ಲಿ ಅನಾವಶ್ಯಕವಾಗಿ ಇಂಟರ್ಫಿಯರ್ ಆಗೋದು ಅಥವಾ ಬೇರೆಯವರ ವಿಷಯಗಳಲ್ಲಿ ನೀವು ಹೋಗಿ ಅವ್ರಿಗೆ ಸಪೋರ್ಟ್ ಆಗಿ ಮಾಡೋಕ್ಕೋಗಿ ನೀವು ಸಮಸ್ಯೆಗಳಲ್ಲಿ ಸಿಗಾಕುವುದು ಅನ್ನುವಂತಹ ಸಂದರ್ಭಗಳು ಗೋಚಾರವಾಗ್ತಾ ಇದೆ. ಈ ವಿಷಯದಲ್ಲಿ ನೀವು ತುಂಬ ಜಾಗರೂಕತೆಯಿಂದ ನೀವು ಈ ಮಾಸದಲ್ಲಿ ಈ ಶನಿಗೆ ಸಂಬಂಧಪಟ್ಟಿರುವಂತಹ ಜನ್ಮದಲ್ಲಿ ಶನಿ ಇರುವಂತಹ ಸಂದರ್ಭಗಳಲ್ಲಿ ಪ್ರತಿ ಶನಿವಾರವೂ ಶನಿವಾರದ ಉದಯ ಅಂದರೆ ಶನಿ ಹೋರಾ ಸಮಯ ಆರರಿಂದ ಏಳು ಗಂಟೆ ಮಧ್ಯದಲ್ಲಿ ನವಗ್ರಹ ದೇವಸ್ಥಾನವನ್ನು ಅಥವಾ ಶನೇಶ್ವರನ ದೇವಸ್ಥಾನವನ್ನು ಸಂದರ್ಶನೆ ಮಾಡಿ ಅಲ್ಲಿ ಶ್ರೀ ಶನೇಶ್ವರ ಸ್ವಾಮಿಗೆ ಈ ತೈಲಾಭಿಷೇಕವನ್ನು, ಎಳ್ಳೆ ಎಣ್ಣಿನಿಂದ ತೈಲಾಭಿಷೇಕವನ್ನು ಅಥವಾ ಈ ಎಳ್ಳಿನ ಎಣ್ಣೆಯ ದೀಪದ ಆರಾಧನೆಯಿಂದ ನೀವು ಸ ಈ ಕೆಲವೊಂದು ವಿಷಯಗಳಲ್ಲಿ ಶನಿ ಮಹಾತ್ಮನ ಅನುಗ್ರಹ ನಿಮಗೆ ಆಗಲಿದೆ. ಅದೇ ರೀತಿ ಈ ಎಳ್ಳಿನ ಕಪ್ಪು ಎಳ್ಳು ಇರುತ್ತಲ್ಲ, ಕಪ್ಪು ಎಳ್ಳನ್ನು ದಾನ ಮಾಡುವುದಾಗಿರಲಿ, ಕಪ್ಪು ವಸ್ತ್ರಗಳನ್ನು ಅಲ್ಲಿರುವಂತಹ ಪಂಡಿತರಿಗೆ ಅಥವಾ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಅವರ ಆಶೀರ್ವಾದ ಪಡೆಯುವುದರಿಂದ ನಿಮಗೆ ಈ ಶನಿಕಾಟದಿಂದ ವಿಮುಕ್ತಿ ಅನ್ನೋದು ಸಿಗುತ್ತೆ ಅಂತ ಹೇಳುತ್ತಾ, ಈ ಮಾಸದಲ್ಲಿ ಎಲ್ಲವೂ ಶುಭವಾಗಲಿ, ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಅದ್ಭುತವಾಗಿ ಯಶಸ್ಸು ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ವಿಡಿಯೋ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.